Hello ಸ್ನೇಹಿತರೆ, good morning, welcome back to my channel. ನಾನು ಪವಿತ್ ನಾನು ಪವಿತ್ರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ರ ಅನ್ಕೊಳ್ತಾ ಬನ್ನಿ, ಇವತ್ತಿನ ದಿನ ಹೇಗೆ ಹೋಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸ್ನೇಹಿತರೆ, ಇವಾಗ ಟೈಮ್ ಬಂದುಬಿಟ್ಟು ಸೆವೆನ್ ಓ ಕ್ಲಾಕ್ ಆಯಿತು. ಸೊ ಎದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ, ನೆಲ ಎಲ್ಲ ಒರೆಸ್ಕೊಂಡಿದ್ದೀನಿ. ಇವಾಗ ನೆಕ್ಸ್ಟು ಸ್ನಾನಕ್ಕೆ ಹೋಗಬೇಕು. ಸ್ನಾನಕ್ಕೆ ಹೋಗೋದಕ್ಕೂ ಮುಂಚೆ ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಣ್ಣೆ ಅಪ್ಲೈ ಮಾಡೋಣ ಅಂತ ಹೇಳ್ಬಿಟ್ಟು ತಲೆ ಎಲ್ಲ ನೀಟಾಗಿ ಬಾಚ್ಕೊಂಡು ಬಿಡ್ತೀನಿ. ಸೊ ನಾನು ಹಿಂದೆನೂ ಸಹ ಹೇಳಿದ್ದೀನಿ, ಈ ರೀತಿ ಕೋಂಬ್ ಯೂಸ್ ಮಾಡಿ ಸಿಕ್ಕನ ಬಿಡಿಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು. ಸ್ನಾನಕ್ಕೆ ಹೋಗೋ ಮುಂಚೆ ಎಣ್ಣೆ ಹಚ್ಕೊಂಡ್ರೆ ಮುಖ ಎಲ್ಲ ಮತ್ತೆ ಆಯ್ಲಿ ಆಯ್ಲಿ ಥರ ಆಗಲ್ಲ. ಸ್ನಾನ ಮಾಡ್ಕೊಂಡು ಬಂದು ಎಣ್ಣೆ ಹಚ್ಕೊಂಡ್ರೆ ಮುಖ ಎಲ್ಲ ಮತ್ತೆ ಆಯ್ಲಿ ಆಯ್ಲಿ ಥರ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆ ಹಚ್ಕೊಂಡು ಆನಂತರ ಸ್ನಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು. ನಿನ್ನೆ ಅಮಾವಾಸ್ಯೆ ಇತ್ತಲ್ವ, ಸೊ ತಲೆ ಸ್ನಾನ ಮಾಡಿದ್ವಿ. ನನಗೆ ತಲೆ ಸ್ನಾನ ಮಾಡಿದರೆ ಎಲ್ಲಾದರೂ ಹೋಗೋದಿದ್ರೆ ಮಾತ್ರ ನಾನು ಕೂದಲನ್ನ ಹೀಗೆ ಬಿಡ್ತೀನಿ, ಇಲ್ಲ ಅಂತ ಅಂದರೆ ನಾನು ನೆಕ್ಸ್ಟ್ ಡೇನೇ ಎಣ್ಣೆನ ಅಪ್ಲೈ ಮಾಡಿಬಿಡ್ತೀನಿ. ಸೊ ಇವಾಗಲೂ ಕೂಡ ಎಣ್ಣೆನ ಅಪ್ಲೈ ಮಾಡ್ಕೋಬೇಕು.
ಇವಾಗ ನಾನು ಆಯಿಲೆಲ್ಲ ಅಪ್ಲೈ ಮಾಡ್ಕೊಂಡ್ಬಿಟ್ಟು ಒಂದು ಐದರಿಂದ ಹತ್ತು ನಿಮಿಷ ನೀಟಾಗಿ ಮಸಾಜ್ ಮಾಡ್ಕೊಳ್ತೀನಿ. ಹೆಡ್ ಮಸಾಜ್ ಮಾಡೋದ್ರಿಂದ ಒಂಥರ ಏನೋ ರಿಲೀಫ್ ಸಿಗುತ್ತೆ ನಮಗೆ ಅಂತ ಹೇಳ್ಬಿಟ್ಟು ನಾವು ಟೈಮ್ ಕೊಡಲೇಬೇಕಾಗತ್ತೆ. ಬರೀ ಮಕ್ಕಳು ಗಂಡರು ಅಂತ ಹೇಳ್ತಾ ಇದ್ದರೆ ಆಗೋದಿಲ್ಲ. ಸೊ ಒಂದು ಹತ್ತು ನಿಮಿಷ ಒಂದು ಅರ್ಧ ಗಂಟೆ ಬೇಗ ಇದ್ದರೆ ಸೊ ಎಲ್ಲ ಕೆಲಸನೂ ಕೂಡ ಬೇಗ ಆಗುತ್ತೆ. ನಮಗೂ ಕೂಡ ನಾವು ಒಂದು ಹತ್ತು ನಿಮಿಷನಾದರೂ ಟೈಮ್ ಕೊಟ್ಕೊಳ್ಬೋದು. ಫೇಸ್ ಪ್ಯಾಕ್ ಆಗಿರ್ಬೋದು, ಸ್ಕ್ರಬ್ ಆಗಿರ್ಬೋದು, ಅದರ್ವೈಸ್ ಏನೋ ನಮ್ಮದು ಹೇರ್ ಪ್ಯಾಕ್ ಆಗಿರ್ಬೋದು, ಹೆಡ್ ಮಸಾಜ್ ಆಗಿರ್ಬೋದು. ಸೊ ಈ ಥರದ್ದೆಲ್ಲ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇವಾಗ ಮಕ್ಕಳು ಕೂಡ ಎಲ್ಲರೂ ಮಲ್ಕೊಂಡಿದ್ರು. ಸೊ ನಾನು ಆಯಿಲೆಲ್ಲ ಅಪ್ಲೈ ಮಾಡಿಕೊಂಡು ನೀಟಾಗಿ ಮಸಾಜ್ ಮಾಡಿಕೊಂಡು ಹಾಗೆ ನಾನು ಸಿಂಪಲ್ಲಾಗಿ ಡೈಲಿ ಹೇರ್ ಸ್ಟೈಲ್ ಮಾಡ್ತೀನಿ. ಯಾಕೆಂದರೆ ನಂದು ಮುಂದ್ಗಡೆ ಸ್ವಲ್ಪ ಚಿಕ್ಕ ಚಿಕ್ಕದಾಗಿದೆ ಕೂದಲು, ಹಾಗಾಗಿ ನಾನು ಏರ್ಸ್ಬಿಟ್ಟು ಕ್ಲಿಪ್ ಹಾಕ್ಬಿಟ್ಟೆ ಬಾಚ್ಕೊಂಡು ಬಿಡ್ತೀನಿ. ಹಾಗೆ ಯಾವಾಗಲೂ ಮನೆಯಲ್ಲಿ ಜಡೆ ಕೂಡ ಹಾಕ್ಕೊಳ್ತೀನಿ. ಇವಾಗ ಸ್ನಾನ ಮಾಡಿಕೊಂಡು ಪೂಜೆ ಕೂಡ ನಾನು ಮಾಡ್ಕೊಂಡು ಬಿಡ್ತೀನಿ.
ಇವಾಗ ಪೂಜೆ ಆಯಿತು. ಸೊ ನೆಕ್ಸ್ಟು ಬ್ರೇಕ್ಫಾಸ್ಟ್ ರೆಡಿ ಮಾಡಬೇಕು. ಇವತ್ತು ಇಡ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಜಸ್ಟ್ ನೀರೊಂದು ಹಾಕಿಟ್ಟಿದ್ದೀನಿ. ಇಡ್ಲಿ ಬ್ಯಾಟರ್ ಇನ್ನೂ ತೆಗ್ದಿಲ್ಲ, ತೆಗಿಬೇಕು. ಹಾಗೆ ಇಡ್ಲಿ ಹಾಕ್ಬಿಟ್ಟು ಆಮೇಲೆ ಮಕ್ಕಳನ್ನ ಎಬ್ಸಿದ್ರಾಯ್ತು ಅಂತ ಅಂದ್ಕೊಂಡಿದ್ದೆ. ಬಟ್ ಆಲ್ರೆಡಿ ಎದ್ದಿದ್ದಾರೆ. ಎದ್ಬಿಟ್ಟು ಅಲ್ಲೇನೆ ಆಟ ಆಡ್ತಾ ಇದ್ದಾರೆ. ಚಿನ್ನು ಚಿನ್ನು ಎದ್ದಲ್ರ ಮೇಲೆ. ನಾನು ಡೈಲಿ ಲೋಬಾನ ಹಾಕ್ತೀನಿ, ಯಾಕೆಂದರೆ ಮನೇಲೆಲ್ಲ ಒಂದು ಗುಡ್ ವೈಬ್ಸ್ ಇರುತ್ತೆ. ಸೊ ಏನೋ ಒಂಥರ ಮಾರ್ನಿಂಗ್ ಫ್ರೆಶ್ ಆಗಿರುತ್ತೆ, ಏನೋ ಒಂಥರ ಚೆನ್ನಾಗಿರುತ್ತೆ. ನನ್ಗೆ ಸಿಕ್ಕಾಪಟ್ಟೆ ಇಷ್ಟ ಲೋಬಾನದ ಸ್ಮೆಲ್ ಎಲ್ಲ. ಸೊ ಹಾಗಾಗಿ ನಾನು ಡೈಲಿ ಲೋಬಾನ ಹಾಕ್ತೀನಿ. ಸೊ ಲೋಬಾನ ಹಾಕ್ಬಿಟ್ಟು ಪೂಜೆ ಎಂಡ್ ಮಾಡ್ತೀನಿ. ಸೊ ಇವತ್ತು ಕೂಡ ಲೋಬಾನ ಹಾಕ್ಬಿಟ್ಟು ಪೂಜೆ ಮುಗಿಸ್ಕೊಂಡೆ. ಬೆಳಗ್ಗೆ ಸ್ವಲ್ಪ ಬೇಗ ಅನ್ನೋ ರೀತಿ ಪೂಜೆ ಮಾಡಿದ್ರು ಕೂಡ ಮೈಂಡ್ ತುಂಬಾ ಚೆನ್ನಾಗಿರುತ್ತೆ, ಮನ್ಸಿಗೆ ಒಂಥರ ನೆಮ್ಮದಿ ಸಮಾಧಾನದ ಥರ ಇರುತ್ತೆ. Good morning.
ಸುಡ್ತತೆ. ನನ್ನ ಮಗನಿಗೂ ಅಷ್ಟೇ ಲೋಬಾನ ಸ್ಮೆಲ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಎದ್ದು ಬಂದ ತಕ್ಷಣ ಲೋಬಾನಸ್ ಹತ್ರ ಹೋಗ್ತಾ ಇದ್ದಾನೆ, ಅಷ್ಟೊಂದು ಇಷ್ಟ ಆಗುತ್ತೆ. ಗುಡ್ ಮಾರ್ನಿಂಗ್ ಚಿನ್ನಿ. ಹಿಂದಕ್ಕೆ ಸರಿ.
ಮಕ್ಕಳನ್ನ ನಿಲ್ಲಿಸ್ಕೊಂಡು ಓನಾಗಿ ವಾಯ್ಸ್ ಕೊಟ್ಟು ನಾವು ಕ್ಯಾಮ್ರಾನ ಫೇಸ್ ಮಾಡ್ತಾ ಮಾತಾಡ್ತೀವಿ ಅನ್ನೋದು ಆಗೋದಿಲ್ಲ. ಯಾಕೆಂದರೆ ಮಕ್ಕಳು ತುಂಬ ಗಲಾಟೆ ಮಾಡ್ತಾ ಇರ್ತಾರೆ. ಹಾಗಾಗಿ ನಾನು ಕೆಲಸ ಮಾತಾಡಿ ಮಾಡ್ತಾ ಮಾಡ್ತಾ ನಿಮ್ಮ ಜೊತೆ ಮಾತಾಡೋಣ ಅಂತ ಅಂದ್ಕೊಂಡು ಇವಾಗ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ಒಂದು ಸೈಡಲ್ಲಿ ಸಾಂಬಾರು ಬಿಸಿ ಇಟ್ಕೊಂಡಿದ್ದೀನಿ. ನೈಟು ತರಕಾರಿ ಬೇಳೆ ಹಾಕ್ಬಿಟ್ಟು ಸಾಂಬಾರು ಮಾಡಿದ್ದೆ. ಸಾರಿ, ನೈಟೆಲ್ಲ ನಿನ್ನೆ ಮೂರು ಗಂಟೆ ಹಾಗೆ ಸ್ವಲ್ಪ ಸಾಂಬಾರು ಮಾಡ್ಕೊಂಡಿದ್ದೆ, ತರಕಾರಿ ಬೇಳೆ ಎಲ್ಲ ಹಾಕ್ಬಿಟ್ಟು. ಸೊ ಇಡ್ಲಿಗೆ ಒಂದು ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೆಕ್ಸ್ಟು ಇನ್ನೊಂದು ಸೈಡಲ್ಲಿ ನಾನು ಹಸಿಮೆಣ್ಸಿನ್ಕಾಯಿ ಕೂಡ ಫ್ರೈ ಮಾಡ್ಕೊಳ್ಳಿಕ್ಕೆ ಇಟ್ಕೊಂಡಿದ್ದೀನಿ. ಅಂದರೆ ಚಟ್ನಿಗೆ ಬೇಕಲ್ವ ಕಾಯಿ ಚಟ್ನಿ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಇನ್ನೊಂದು ಸೈಡಲ್ಲಿ ಮೆಣಸಿನ್ಕಾಯಿ ಫ್ರೈ ಮಾಡ್ಕೊಳ್ಳಿಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ನಾನು ಇಡ್ಲಿ ಹಿಟ್ಟಿಗೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಸೋಡಾ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಇಡ್ಲಿಗೆ ಯಾವಾಗಲೂ ಸೋಡಾ ಪುಡಿ ಸ್ವಲ್ಪ ಹಾಕ್ಕೊಳ್ಳಿ. ಜಾಸ್ತಿ ಹಾಕಿದರೆ ಏನಾಗುತ್ತೆ ಅಂದರೆ ಇಡ್ಲಿ ಎಲ್ಲ ಎಲ್ಲೋ ಎಲ್ಲೋ ಥರ ಆಗಿಬಿಡುತ್ತೆ, ತಿನ್ನೋದಕ್ಕೆ ಟೇಸ್ಟು ಇರೋಲ್ಲ, ಏನೋ ಒಂಥರ ಆಗ್ತಿರುತ್ತೆ ಅದು ಗಂಟಲೆಲ್ಲ. ಸೊ ಸ್ವಲ್ಪ ಸೋಡಾ ಪುಡಿ ನೋಡಿಬಿಟ್ಟು ಹಾಕ್ಕೊಳ್ಳಿ. ಇದು ನನ್ನ ಅನುಭವ. ಸೊ ನಾನು ಫಸ್ಟ್ ಟೈಮ್ ಅಮ್ಮ ಮನೇಲಿ ಇಡ್ಲಿ ಮಾಡಿದಾಗ ಹಾಗೆ ಮಾಡಿದ್ದು. ಫುಲ್ ಸೋಡಾ ಪುಡಿ ಜಾಸ್ತಿ ಹಾಕಿಬಿಟ್ಟು ಮಾಡಿದ್ದೆ, ಫುಲ್ ಎಲ್ಲ ಎಲ್ಲೋ ಹಾಕಿ ಹೋಗ್ಬಿಟ್ಟಿತ್ತು. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ನೆಕ್ಸ್ಟು ಇವತ್ತು ನಮ್ಮ ಮನೇಲಿ ತಟ್ಟೆ ಇಡ್ಲಿ ಮಾಡ್ತಾಯಿದ್ದೀನಿ. ಇದು ನನ್ನ ಮಗನಿಗೆ ಫೇವ್ರೇಟ್ ಆಗಿರ್ತಕ್ಕಂಥದ್ದು ತಟ್ಟೆ ಇಡ್ಲಿ. ಯಾವಾಗಲೇ ಇಡ್ಲಿ ಮಾಡ್ತೀನಿ ಅಂದ್ರೂ ಕೂಡ ತಟ್ಟೆ ಇಡ್ಲಿ ಮಾಡೋ ಅಮ್ಮ ಅಂತ ಹೇಳ್ತಾನೆ. ನೈಟು ಅವನೇ ಈ ಸ್ಟ್ಯಾಂಡನ್ನು ಮೇಲೆ ಎತ್ತಿಟ್ಟಿರ್ತೀನಿ ನಾನು. ಸೊ ನೈಟ್ ಅವನೇ ಸ್ಟ್ಯಾಂಡ್ ತೆಕ್ಕೊಟ್ಟು ಪಾತ್ರೆ ವಾಶ್ ಮಾಡ್ಕೊಳ್ಳೋವರೆಗೂ ನಿಂತ್ಕೊಂಡಿದ್ದ. ಯಾಕೆಂದರೆ ನನ್ನ ಮಗಳು ಬಂದುಬಿಟ್ಟು ಮಾಮೂಲು ಇಡ್ಲಿ ಕೇಳ್ತಾ ಇದ್ಲು, ಇವನು ತಟ್ಟೆ ಇಡ್ಲಿ ಕೇಳ್ತಾ ಇದ್ದ. ಸೊ ಹಂಗಾಗಿ ಮನೇಲಿ ಒಬ್ಬರು ಮಕ್ಕಳಿದ್ರೆ ಏನು ಅವ್ರು ಏನು ಕೇಳಿದ್ರು ಮಾಡಿಕೊಟ್ಬಿಡ್ಬೋದು. ಇನ್ನು ಇಬ್ಬಿಬ್ಬರು ಮೂರು ಮೂರು ಜನ ಮಕ್ಕಳೆಲ್ಲ ಇದ್ಬಿಟ್ರೆ ಅಂದರೆ ತುಂಬಾ ತಲೆನೋವು. ಯಾಕೆಂದರೆ ಒಬ್ರಿಗೆ ಇಷ್ಟ ಆಗಿದ್ದು ಇನ್ನೊಬ್ರಿಗೆ ಇಷ್ಟ ಆಗಲ್ಲ. ಇವತ್ತೂ ಕೂಡ ಇಡ್ಲಿ ಮಾಡೋದಕ್ಕೆ ತುಂಬಾ ಮಾತುಕತೆಗಳಾಗಿರುತ್ತೆ. ನನ್ನ ಮಧ್ಯೆ ಅಲ್ಲ, ಅಣ್ಣ ತಂಗಿ ಮಧ್ಯೆನೇ. ಒಬ್ಬರು ತಟ್ಟೆ ಇಡ್ಲಿ, ಒಬ್ಬರು ಮಾಮೂಲಿ ಇಡ್ಲಿ, ಇನ್ನೊಬ್ಬರು ಪಡ್ಡು, ದೋಸೆ, ಈ ಥರದ್ದೆಲ್ಲ ಅವ್ರವ್ರ ಮಧ್ಯೆನೇ ಮಾತುಕತೆಗಳು ನಡೆದಿರುತ್ತೆ. ಸೊ ಇವತ್ತು ನಾನು ನನ್ನ ಫೇವ್ರೇಟ್ ಮಾಡಿಸ್ಕೊಳ್ತೀನಿ, ನೆಕ್ಸ್ಟು ನೀನು ನಿನ್ನ ಫೇವ್ರೇಟ್ ಮಾಡಿಸ್ಕೊ, ಆ ಥರದ್ದೆಲ್ಲ ನಡೆಸ್ಕೊಂಡಿರ್ತಾರೆ. ನಾನು ಇಡ್ಲಿ ಪಾತ್ರೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ನೀರು ಕಾಯಬೇಕು. ನೀರು ಚೆನ್ನಾಗಿ ಕಾದ್ಮೇಲೆ ಇಡ್ಲಿ ಇಟ್ಟರೆ ಬೇಗ ಬೇಯ್ದುಬಿಡುತ್ತೆ, ಇಲ್ಲಾಂದರೆ ತುಂಬಾ ಲೇಟಾಗಿ ಹೋಗುತ್ತೆ. ಹಾಗೆ ನೀವು ಇಡ್ಲಿ ಪಾತ್ರೆ ಕಪ್ಪಾಗಬಾರ್ದು ಅಂದರೆ ಅದಕ್ಕೆ ನೀವು ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕಿದರೆ ಇಡ್ಲಿ ಪಾತ್ರೆ ಕಪ್ಪಾಗೋದಿಲ್ಲ. ಹಾಗೆ ಸ್ನೇಹಿತರೆ, ಈ ಒಂದು ತೆಂಗಿನಕಾಯಿ ಬಂದುಬಿಟ್ಟು ಇದು ಊರಿಂದ ತಂದಿರ್ತಕ್ಕಂಥದ್ದು, ಅಂದರೆ ನಮ್ಮ ಮನೆ ಹತ್ರನೇ ಬಿಟ್ಟಿರ್ತಕ್ಕಂಥ ತೆಂಗಿನಕಾಯಿ, ತೆಂಗಿನ ಸಾರಿ ತೆಂಗಿನಕಾಯಿ ಇದು. ಸಿಪ್ಪಿ ಸಮೇತ ನೋಡಿದಾಗ ಇದು ತುಂಬಾ ದೊಡ್ಡ ಕಾಯಿ. ಬಟ್ ಸಿಪ್ಪೆ ಓಪನ್ ಮಾಡಿದ್ವಿ ಅಂದರೆ ಇಷ್ಟೇ ಇಷ್ಟು ಕಾಯಿ ಇರೋದು.
ಒನ್ ಟೈಮ್ಗೆ ಇದು ಸಾಕಾಗೋದಿಲ್ಲ. ಸೊ ಅಷ್ಟು ಚಿಕ್ಕದಾಗಿರ್ತಕ್ಕಂಥದ್ದು ತೆಂಗಿನಕಾಯಿ. ಸೊ ಅದನ್ನೇ ನಮ್ಮ ಮನೆಯವರು ಒಡೆದು ಕೊಟ್ಬಿಟ್ಟು ಹೋಗಿದ್ರು. ನನಗೆ ಈ ಕಾಯಿ ಸುಲ್ಕೊಳ್ಳೋದಕ್ಕೆ ಬರೋದೇ ಇಲ್ಲ, ಅದಿಷ್ಟೇ ಇಷ್ಟಿದೆ, ಬೇಗ ಬೇಗ ಸುಲಿಯೋಕ್ಕಾಗೋದೇ ಇಲ್ಲ. ಹಾಗಾಗಿ ನಮ್ಮ ಮನೆಯವರೇ ಸುಲ್ದು ಕೊಟ್ಟು ಕೆಲ್ಸಕ್ಕೆ ಹೋಗಿದ್ರು. ನನ್ನ ಮಗ ಬಂದುಬಿಟ್ಟು ಬ್ರಷ್ ಮಾಡಿಸು ಬಾ ಅಮ್ಮ ಅಂತ ಹೇಳ್ಬಿಟ್ಟು ನಿಂತ್ಕೊಂಡಿದ್ದಾನೆ. ಹಾಗೆ ಇವ್ರಿಗೆ ರೆಡಿ ಮಾಡಿಬಿಟ್ಟು ಸ್ಕೂಲಿಗೆ ಬೇರೆ ಕಳಿಸ್ಬೇಕು.
ಇವಾಗ ತಾನೇ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬಂದೆ ಸ್ನೇಹಿತರೆ. ಸೊ ನೆಕ್ಸ್ಟು ಟಿಫನ್ ಮಾಡಬೇಕು. ಮಕ್ಕಳನ್ನ ಕಳಿಸಿ ಬಂದ ನಂತರನೇ ಏನಿದ್ರು ಟಿಫನ್ ಮಾಡೋದು, ಅಲ್ಲಿ ತನಕ ಆಗೋದಿಲ್ಲ. ನಾವು ಎಷ್ಟೇ ಬೇಗ ಇದ್ರೂ ಕೂಡ. ಅಂದರೆ ಟಿಫನ್ ತಿನ್ನುವಾಗ ಒಂದು ಸ್ವಲ್ಪ ಸಮಾಧಾನವಾಗಿ ತಿಂದರೆ ಅದು ಒಂಥರ ಹೊಟ್ಟೆ ತುಂಬಿದ ಥರ ಫೀಲ್ ಇರುತ್ತೆ. ಇಲ್ಲಾಂದರೆ ಎಮರ್ಜೆನ್ಸಿ ಎಮರ್ಜೆನ್ಸಿ ತಿಂದ್ವಿ ಅಂದರೆ ಅದೇನೋ ತಿಂದ್ವಿ ಇಲ್ವೋ ಅನ್ನೋ ಥರ ಫೀಲ್ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಹಾಗೆ ಈ ಅಮಾವಾಸ್ಯೆ ಹುಣ್ಣಿಮೆ ಕಳೆದ್ರೆ ನನ್ನ ಮಗಳನ್ನ ಸ್ಕೂಲಿಗೆ ಕಳ್ಸೋದಕ್ಕೇ ಭಯ ಆಗುತ್ತೆ. ಯಾಕೆ ಅಂತಂದರೆ ಈ ಅಮಾವಾಸ್ಯೆ ಹುಣ್ಣಿಮೆ ಎಲ್ಲ ಕಳೆದ್ಮೇಲೆ ಅಮಾವಾಸ್ಯೆ ದಿನ ನೈಟ್ ಅಥವಾ ಹುಣ್ಣಿಮೆ ದಿನ ನೈಟು ಈ ಮೂರು ಹಾದಿ ಕೂಡಿದ ಹತ್ರ ನಿಂಬೆಹಣ್ಣು, ಮೊಟ್ಟೆ, ತೆಂಗಿನಕಾಯಿ ಅದು ಇದು ಎಲ್ಲ ಇಡ್ತಾರೆ. ಸೊ ನನ್ನ ಮಗಳು ಸ್ಕೂಲ್ ಹತ್ರ ಆ ಮೂರು ಹಾದಿ ದಾಟ್ಬಿಟ್ಟು ಹೋಗಬೇಕು. ಅವ್ರಿಗೆ ಇಡೋದಿಕ್ ಬೇಡ ಅಂತ ಹೇಳಲ್ಲ, ಬಟ್ ಸ್ಕೂಲ್ಗೆ ಹೋಗೋ ದಾರಿಯಲ್ಲೆಲ್ಲ ತುಂಬ ಮಕ್ಕಳು ಓಡಾಡ್ತಿರ್ತಾರೆ ಅನ್ನೋ ಒಂದು ಸಣ್ಣ ಮ್ಯಾನರ್ಸ್ ಕೂಡ ಜನರಿಗೆ ಇಲ್ದಾಗಿದೆ. ಸೊ ಎಷ್ಟೋ ಮಕ್ಕಳು ಅಲ್ಲಿಂದಾನೇ ಹೋಗಬೇಕು. ಏನಾರು ಮಕ್ಳಿಗೆ ಏನಾರು ಆದರೆ ತುಂಬ ಕಷ್ಟ. ಆ ಥರದ ಮೂರು ಹಾದಿಗಳು ಕೂಡಿರೋದು ಎಷ್ಟೊಂದು ಪ್ಲೇಸಸ್ ಇರುತ್ತೆ. ಸೊ ಅಲ್ಲೆಲ್ಲ ಇಡ್ಬೋದು. ಅದು ಬಿಟ್ಟು ಆ ಸ್ಕೂಲ್ಗೆ ಹೋಗೋ ದಾರಿಯಲ್ಲೇನೆ ಇಟ್ಟಿರ್ತಾರೆ. ನನಗಂತೂ ಸಿಕ್ಕಾಪಟ್ಟೆ ಭಯ ಕಳ್ಸೋದಿಕ್ಕೆ. ಯಾಕೆ ಅಂತಂದರೆ ಯಾವುದೇ ಒಂದು ಶಾಸ್ತ್ರ ಮಾಡಿರ್ತಾರೆ ಅಂದರೆ ಅದು ಅವ್ರ ಕೆಟ್ಟತನನ ಕಳ್ಕೊಳ್ಳೋದಿಕ್ಕೂ ಆಗಿರ್ಬೋದು, ಅಥವಾ ಅವ್ರ ದೃಷ್ಟಿ ಕಳ್ಕೊಳ್ಳೋದಕ್ಕಾಗಿರ್ಬೋದು, ಇನ್ನೇನಕ್ಕೋ ಒಂದಕ್ಕೆ ಅವ್ರ ಒಂದು ತೊಂದರೆ ನಿವಾರಣೆಗೆ ಮಾಡ್ಕೊಳ್ತಾರೆ. ಬಟ್ ಅವರ ತೊಂದರೆಗಳನ್ನ ಬೇರೆಯವ್ರ ಮೇಲೆ ಹೊರಿಸೋದು ತುಂಬ ತಪ್ಪು. ತುಂಬ ಪ್ಲೇಸಸ್ಗಳಿರುತ್ತೆ, ಅಲ್ಲೆಲ್ಲ ಇಡ್ಬೋದು. ಬಟ್ ನನಗೆ ಚಿಕ್ಕ ಮಕ್ಕಳೆಲ್ಲ ಓಡಾಡೋ ದಾರಿಯಲ್ಲಿ ಇಡ್ತಾರಲ್ವ, ತುಂಬಾ ಬೇಜಾರಾಗುತ್ತೆ. ಹಾಗೆ ನನಗೆ ಭಯನೂ ಕೂಡ ಆಗುತ್ತೆ. ನನ್ನ ಮಗಳನ್ನ ಸ್ಕೂಲಿಗೆ ಕಳ್ಸೋದಕ್ಕೇ ಭಯ ಆಗುತ್ತೆ. ಅಲ್ಲೇನೆ ಹೋಗ್ಬೇಕು, ಅದ್ರ ಮುಂದ್ಗಡೆನೆ ಹೋಗ್ಬೇಕು. ಎಷ್ಟು ಜನ ಬೈದ್ರೂ ಕೂಡ ಮತ್ತು ತಿರ್ಗಾ ಜನ ತೊಗೊಂಡು ಬಂದು ಅಲ್ಲೇನೆ ಇಡ್ತಾರೆ. ಸ್ಕೂಲ್ಗೆ ಹೋಗೋ ಪೇರೆಂಟ್ಸ್ ಎಲ್ಲ ಬೈತಿರ್ತಾರೆ, ಸೊ ಇಲ್ಲಿ ಇವ್ರಿಗೆಲ್ಲೂ ಜಾಗನೇ ಸಿಗೋದಿಲ್ವಾ, ಹೆಂಗೆ ಇಲ್ಲೇನೆ ಇಡ್ತಾರೆ ಇವರು ಅಂತ ಹೇಳಿ. ಆದರೂ ಕೂಡ ಜನ ತಿಳ್ಕೊಳ್ಳೋದಿಲ್ಲ, ಮತ್ತು ತೊಗೊಂಡು ಬಂದು ಅಲ್ಲೇನೆ ಇಡ್ತಾರೆ. ಒಂದು ಸಣ್ಣ ಮ್ಯಾನರ್ಸ್ ಒಂದು ಇದು ಹಾಗಿದ್ರೆ ಸ್ಕೂಲ್ ನೇಯರ್ ಇದೆ, ಇಲ್ಲಿ ಮಕ್ಕಳು ತುಂಬ ಓಡಾಡ್ತಾರೆ, ಇಲ್ಲಿ ನಾವು ಇಟ್ಟರೆ ಮಕ್ಳಿಗೆ ತೊಂದರೆ ಆಗುತ್ತೆ ಅನ್ನೋದನ್ನು ಕೂಡ ಜನ ಯೋಚನೆ ಮಾಡೋದಿಲ್ಲ. ಏನು ಮಾಡೋಕ್ಕಾಗಲ್ಲ, ಈಗಿನ ಜನನೇ ಹಾಗಿರೋದು. ಸ್ನೇಹಿತರೆ, ಇವತ್ತು ತಟ್ಟೆ ಇಡ್ಲಿ ಮಾಡಿದ್ದೆ ನಾನು. ಸೊ ನೋಡ್ತಿರ್ಬೋದು ಹೇಗಿದೆ ತಟ್ಟೆ ಇಡ್ಲಿ ಅಂತ ಹೇಳ್ಬಿಟ್ಟು. ಎಲ್ಲ ಕಡೆನೂ ಒಂದೇ ಲೆವೆಲಲ್ಲಿ ಬಂದಿದೆ. ಹಾಗೆ ಸಿಕ್ಕಾಪಟ್ಟೆ ಸಾಫ್ಟ್ ಇರುತ್ತೆ. ಇವಾಗ ಬ್ಯಾಟಿಂಗ್ ಮಾಡ್ತೀನಿ. ಬ್ಯಾಟಿಂಗ್ ಮಾಡಿಬಿಟ್ಟು ಬಟ್ಟೆ ವಾಶ್ ಮಾಡಿಕೊಂಡು ಹಾಗೆ ಹಾಗೆ ಇಡ್ಲಿ ತಿನ್ನೋದಕ್ಕೂ ಸಹ ತುಂಬಾ ಟೇಸ್ಟಿ ಆಗಿದೆ, ಸಪ್ಪೆ ಸಪ್ಪೆ ಇಡ್ಲಿ ತಿನ್ನೋದಕ್ಕೆ. ಹಾಗೆ ನನಗೇನು ಅಂತಂದರೆ ಟಿಫನ್ ಮಾಡ್ತೀನಲ್ವ, ಸೊ ಆ ಮೂಮೆಂಟಲ್ಲಿ ಟೀ ಕುಡಿತಾ ಕುಡಿತಾ ಟಿಫನ್ ಮಾಡೋದಕ್ಕೆ ತುಂಬ ಇಷ್ಟ. ಫಸ್ಟು ಒಂದು ಗ್ಲಾಸ್ ಟೀ ಮಾಡ್ಕೊಳ್ತೀನಿ, ಆಮೇಲೆ ಇಡ್ಲಿ ತಿಂತಾ ತಿಂತಾ ಟೀ ಕುಡಿದ್ಬಿಡ್ತೀನಿ. ವಿಡಿಯೋ ಎಡಿಟಿಂಗ್ ಇದೆ, ವಾಯ್ಸ್ ಕೊಡಬೇಕು. ನಿನ್ನೆ ನೈಟ್ ನನಗೇನು ಮಾಡೋಕ್ಕಾಗಿಲ್ಲ. ಸೊ ಇವಾಗಲೇ ಎಡಿಟಿಂಗ್ ಮಾಡೋದು, ವಾಯ್ಸ್ ಕೊಡೋದು ಎಲ್ಲ ಇವಾಗಲೇ ಮಾಡ್ಕೋಬೇಕು. ಮತ್ತು ನೈಟ್ದು ಅಡುಗೆ ತಯಾರಿ ಮತ್ತೆ ಸ್ಟಾರ್ಟ್ ಮಾಡಬೇಕು. ದಿನಾ ಹೆಣ್ಮಕ್ಳದ್ದು ಇದ್ದಿದ್ದೇನೆ. ಸೊ ಬೆಳಗ್ಗೆಯಿಂದ ಹಿಡಿದು ಮಲಗೋವರೆಗೂ ಅದೇನು ಮಾಡಬೇಕು, ಇದೇನು ಮಾಡಬೇಕು, ಅದರಲ್ಲೂ ಮಧ್ಯೆ ಸ್ವಲ್ಪ ಸ್ವಲ್ಪ ಬಿಡುವು ಮಾಡಿಕೊಂಡು ಮತ್ತು ಏನಾದರೂ ಕೆಲಸಗಳನ್ನ ಮಾಡ್ತಾನೆ ಇರ್ತಾರೆ.
ಹಾಗೆ ಸ್ನೇಹಿತರೆ, ಇವತ್ತಿನ ನಾನೊಂದು ಚಿಕ್ಕ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಕೂಡ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವ ಸ್ನೇಹಿತರೆ, ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ take care. Thank you for the watching. Love you all. Bye bye.